ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಾಮರಾಜನಗರದಲ್ಲಿ ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಚಾಮರಾಜನಗರದ ಭುವನೇಶ್ವರಿ ವೃತ್ತದಲ್ಲಿ ಬುಧವಾರ ಸಂಜೆ ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಗಾನ ಗಂಧರ್ವ ಹಾಗೂ ಸಾಂಸ್ಕೃತಿಕ ಕಲಾ ವೇದಿಕೆ ವತಿಯಿಂದ ಆಯೋಜಿಸಿದ ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಜಿಲ್ಲೆಯ ಹಿರಿಯ ಸಾಹಿತಿ ಎಸ್ ಲಕ್ಷ್ಮೀ ನರಸಿಂಹರವರು ಮಾತನಾಡಿ, ಡಾಕ್ಟರ್ ಎಸ್ಪಿ ಅವರು ದಕ್ಷಿಣ ಭಾರತದಲ್ಲಿ ಪಂಚ ಭಾಷೆಗಳಲ್ಲಿ ಗೀತೆಗಳನ್ನ ಹಾಡುವ ಮೂಲಕ ಚಿತ್ರರಂಗದ ಅನೇಕ ನಟರಿಗೆ ಹೆಸರು ತಂದುಕೊಟ್ಟಿದ್ದಾರೆ. ಅವರು ಶಂಕರಾಭರಣ ಚಿತ್ರಕ್ಕೆ ಹಾಡುವ ಮೂಲಕ ವಿಶ್ವಮಾನ್ಯ ಸ್ಥಾನಮಾನವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅಲ್ಲದೆ ನಾಡಿನ ಖ್ಯಾತ ನಟರಾದ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಸೇರಿದಂತೆ ಅನೇಕ ಮಹಾನ್ ನಟರಿಗೆ ಹಾಡುವ ಮೂಲಕ ಎಲ್ಲರ ಹೃದಯವನ್ನ ಗೆದ್ದಿದ್ದಾರೆ. ಅವರ ಹಾಡುಗಳು ಕಿರಿಯರಿಂದ ಹಿರಿಯರವರೆಗೂ ಕೇಳಬಹುದಾದಂತಹ ಅತ್ಯುತ್ತಮವಾದ ಸಾವಿರಾರು ಹಾಡುಗಳನ್ನ ಹಾಡಲಾಗಿದ್ದು, ಇಂದಿಗೂ ಅವರ ಹಾಡನ್ನ ಜನರು ಮೆಲುಕು ಹಾಕ್ತಿದ್ದಾರೆ. ಅಂತಹ ಮೇರು ವ್ಯಕ್ತಿತ್ವವುಳ್ಳ ಅವರ ಹುಟ್ಟುಹಬ್ಬವನ್ನ ಆಚರಿಸುತ್ತಿರೋದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಬಣ್ಣಿಸಿದ್ರು. ಈ ಸಂದರ್ಭದಲ್ಲಿ ಕೇಕ್ ಕತ್ತರಿಸಿ ಶಾಲಾ ಮಕ್ಕಳಿಗೆ ಬ್ಯಾಗ್, ನೋಟ್ಬುಕ್, ಪುಸ್ತಕ ಹಾಗೂ ಸಾರ್ವಜನಿಕರಿಗೆ ಸಿಹಿ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ವೇದಿಕೆಯ ಅಧ್ಯಕ್ಷ ಎಚ್ಎಂ ಶಿವಣ್ಣ ಮಂಗಳ ಹೊಸೂರು, ಸಾಹಿತಿ ಎಸ್ ಲಕ್ಷ್ಮೀ ನರಸಿಂಹ, ಸಮಾಜ ಸೇವಕರು ಹಾಗೂ ಕಲಾ ಪೋಷಕರಾದ ಸುರೇಶ್ ಗೌಡ, ಗುತ್ತಿಗೆದಾರ ಹಾಗೂ ಕಲಾವಿದ ಉಮ್ಮತ್ತೂರು ಚಂದ್ರು, ಸಮಾಜ ಸೇವಕರಾದ ಡಾಕ್ಟರ್ ಪರಮೇಶ್ವರಪ್ಪ, ಎಲ್ ಸುರೇಶ್, ಕನ್ನಡ ಚಳವಳಿ ಹೋರಾಟಗಾರ ಶ್ರೀನಿವಾಸಗೌಡ, ಗಾಯಕರಾದ ಬಂಗಾರು ಶಿವಶಂಕರ, ಮಧು ಹಾಗೂ ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಸಂಘದ ಸದಸ್ಯರು ಸೇರಿದಂತೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಈ ಕಡೆ ಈ ಕಡೆ ಇದೆ, ಅದು ಬರದಂತ ಇಲ್ಲಿ. ಈ ಕಡೆ ಈ ಕಡೆ ನೋಡಿ ಎಲ್ಲ.
Happy birthday to you.
Shivanna.
ಈಗ ಅದೇನ್ ಮಾಡ್ಬೇಕು ಮಾಡಿ ಸರ್.
ಪುಷ್ಪಾರ್ಚನೆ ಕಾರ್ಯಕ್ರಮ.
ಈ ಕಡೆ ಈ ಕಡೆ ನೋಡಿ ಎಲ್ಲ.
ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಕಲಾವೇದಿಕೆ, ಚಾಮರಾಜನಗರ. ರಾಧೆ ಮರ್ಯಾದೆ ನಲಿವ
ಒಂತರ ಸೆಳವ ಸಂತಸ ತರುವ, ಕುಂತರ ಸೆಳವ ಸಂತಸ ತರುವ, ಗಾಳಿ ಬೀಸಾವೆ ತೇರ ಏರಿ ಅಂಬರ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.